ಶ್ರೀ ಶರಣ ಬಸವೇಶ್ವರ, ನಾವು ಯಾವ ಜನ್ಮದಲ್ಲಿ ನಿನಗೆ ಅನ್ಯಾಯ ಮಾಡಿದ್ದೇವೆಂದು ಈ ರೀತಿ ನಮಗೆ ಶಿಕ್ಷೆ ಕೊಡಿಸಿದೆ ತಮ್ಮ ತಂದೆ. ಶೀಲಾ, ಈ ಸಮಾಜದಲ್ಲಿ ಸತ್ಯವಂತರಿಗೆ ಧರ್ಮವಂತರಿಗೆ ಎಳ್ಳು ಕಾಲಷ್ಟು ಬೆಲೆ ಇಲ್ಲ ಅಂದ ಮೇಲೆ ನಾವು ಇದ್ದು ಸತ್ತಂತೆ ಶೀಲಾ, ಇದ್ದು ಸತ್ತಂತೆ.
ಸ್ವಾಮಿ, ಬದುಕಬೇಕು, ಬದುಕಿ ಜಯಿಸಬೇಕು ಅಂತ ಬಸವಣ್ಣನವರ ವಚನಗಳನ್ನು ನೀವು ಕೇಳಿಲ್ಲವೇ? ಅಂದ ಮೇಲೆ ಸಮಾಜದಲ್ಲಿ ಮಾನವಂತರಾಗಿ ಬದುಕಬೇಕಾದರೆ ಈ ಕೆಟ್ಟ ಆಪಾದನೆ ಬಂದೇ ಬರ್ತದೆ. ಆದರೆ ಆ MLA ವಿರುದ್ಧ ಹೋರಾಟ ಮಾತ್ರ ನಿಲ್ಲಿಸಬೇಡಿ.
ಶೀಲಾ, ಆ ದೇವೇಂದ್ರ ನನ್ನ ಹೋರಾಟದ ಮುನ್ನೆಚ್ಚರಿಕೆಯನ್ನು ತಿಳಿದುಕೊಂಡೆ ನನ್ನ ತಮ್ಮನಿಂದ ನನ್ನ ಮೇಲೆ ಬಂಗಾರ ಕದ್ದ ಅಪವಾದ ಹೊರಿಸಿ ಜೈಲಿಗೆ ಕಳಿಸಿದ. ಅಂದ ಮೇಲೆ ನಮ್ಮವರೇ ನಮ್ಮ ಕಾಲು ಎಳೆಯುತ್ತಿರುವಾಗ ಮುಂದೆ ಯಾವ ಮುಖ ಇಟ್ಟುಕೊಂಡು ಹೋರಾಟ ಮಾಡಲಿ ಶೀಲಾ, ಯಾವ ಮುಖ ಇಟ್ಟುಕೊಂಡು ಹೋರಾಟ ಮಾಡಲಿ?
ಸ್ವಾಮಿ, ಸರ್ಕಾರ ಅಂದ ಮೇಲೆ ಆ ದೇವೇಂದ್ರನ ಕೆಟ್ಟ ಹುಳುಗಳು ಇದ್ದೇ ಇರ್ತಾರೆ. ಅಂದ ಮೇಲೆ ನೀವು ಹಾಗೆ ನಿಲ್ಲಬಾರ್ದು. ವೀರ ಪರಶುರಾಮನಂತೆ ಕೈಯಲ್ಲಿ ಕೊಡ್ಲಿ ಹಿಡಿದು ಬಡವ ಬೀಸಿದ ಕೊಡ್ಲಿ ಅರ್ಥಾತ್ ರೈತನ ತುತ್ತು ರೈತನ ಬಾಯಿಗೆ, ಇಲ್ಲದಿದ್ದರೆ ಪಾಪಿಗಳ ಬಾಯಿಗೆ ಹೋಗದಂತೆ ನೋಡಿಕೊಳ್ಳಬೇಕು ಸ್ವಾಮಿ, ನೋಡಿಕೊಳ್ಳಬೇಕು.
ಹೌದು ತಮ್ಮ, ಶೀಲ ಹೇಳುವುದು ನಿಜ. ರೈತ ಜನತೆ ಮೇಲೆ ನಾಯೆಂದು ದುರಹಂಕಾರ ತೋರುವ ಪಾಪಾತ್ಮರು ಯಾರೇ ಇರಲಿ, ಅಂತವರಿಗೆ ಈ ಬಡವ ಬೀಸುವ ಕೊಡ್ಲಿಯಿಂದ ಆ ದುಷ್ಟರ ಸಂಹಾರ ಮಾಡಿದಾಗಲೇ ರೈತನ ಹಸಿರು ಕ್ರಾಂತಿ ಹಸಿರಾಗಿಯೇ ಉಳಿಯುವುದು. ಇಲ್ಲವಾದರೆ ರೈತನ ಗೋಳು ಸಾಯವರೆಗೂ ಕಣ್ಣೀರಿನ ಗೋಳಾಗುತ್ತದೆ ತಮ್ಮ, ಕಣ್ಣೀರಿನ ಗೋಳಾಗುತ್ತದೆ.
ಮೈಲಾರಿ, ಆ ದೇವೇಂದ್ರನ ಆರ್ಭಟ ಮುಗಿಲು ಮುಟ್ಟುತ್ತದೆ. ಅವನಿಗೆ ನನ್ನ ಕಾನೂನಿನ ಶಿಕ್ಷೆ ಕೊಡಿಸಬೇಕೆಂದರೆ ಮೇಲಿನ ಅಧಿಕಾರಿಗಳು ನನ್ನನ್ನು ಗ್ರೀನ್ ಸಿಗ್ನಲ್ ಕೊಡುವುದಿಲ್ಲ. ಆ ದುಷ್ಟನ ಸಂಹಾರ ಮಾಡಲು ನಿನಗೆ ಯಾವ ಸಹಾಯ ಬೇಕಾದ್ರೂ ಕೇಳು, ನಾನು ಕೊಡಲು ಸಿದ್ಧ.
ಸರ್, ನಿಮ್ಮ ಡಿಪಾರ್ಟ್ಮೆಂಟಿನ ಸಹಾಯ ನನಗೆ ಬೇಕಾಗಿಲ್ಲ. ದೇವರಂತ ಅಣ್ಣನ ಆಶೀರ್ವಾದ, ನಿಮ್ಮ ಆಶೀರ್ವಾದ, ಇಡೀ ರೈತಾಪಿ ಜನತೆಯ ಆಶೀರ್ವಾದ ನನ್ನ ತಲೆಯ ಮೇಲೆ ಇದ್ದರೆ ರೈತರ ಬಾಳಿನಲ್ಲಿ ಆಟವಾಡುತ್ತಿರುವ ಕನಿಕರವಿಲ್ಲದ ಮರ್ಕಟರು ಎಲ್ಲಿಯೇ ಅಡಗಿ ಕುಳಿತುಕೊಂಡಿರಲಿ, ದರ ದರನೆ ಎಳೆದುಕೊಂಡು ಈ ಕೊಡ್ಲಿಯಿಂದ ರುಂಡವನ್ನು ತೆಗೆದು ಈ ಭೂಮಿ ತಾಯಿಗೆ ಅರ್ಪಿಸುತ್ತೇನೆ. ಸರ್, ಇದು ದೇವರಾಣೆಗೂ ಸತ್ಯ ಸರ್, ದೇವರಾಣೆಗೂ ಸತ್ಯ.
ಮೈಲಾರಿ, ಆ ದೇವೇಂದ್ರ ನಮ್ಮ ತಾಲೂಕಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಬಹಳ ಅನ್ಯಾಯ ಮಾಡಿದ್ದಾನೆ. ನೀನು ಅವನ ರುಂಡ ಕಡಿಲೇಬೇಕು. ಅಂದಾಗಲೇ ರೈತನ ತುತ್ತು ರೈತರ ಬಾಯಿಗೆ ಬರುತ್ತದೆ. ಇಲ್ಲವಾದರೆ ರೈತರ ತುತ್ತು ಯಾರ ಬಾಯಿಗೆ ಎಂಬ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುತ್ತದೆ ಮೈಲಾರಿ, ಪ್ರಶ್ನೆಯಾಗಿ ಉಳಿಯುತ್ತದೆ.
ಹೌದು ಮೈಲಾರಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲು ಮಹಾತ್ಮ ಗಾಂಧೀಜಿ ಹಳ್ಳಿ ಹಳ್ಳಿಗೂ ಪಾದಯಾತ್ರೆ ಮಾಡಿ ಮುಗ್ಧ ಯುವಕರ ಮನವೊಲಿಕೆ ಮಾಡಿ ನಮ್ಮ ಕೆಂಪು ಮೋದಿಯವರನ್ನು ಯಾರಿಗೂ ಬಗ್ಗದಂತೆ ದೇಶ ಬಿಟ್ಟು ಓಡಿಸಿದಂತೆ ಇನ್ನು ಮುಂದೆ ನೀನು ಹಳ್ಳಿ ಹಳ್ಳಿಗೂ ಪಾದಯಾತ್ರೆ ಮಾಡಿ ಸರ್ಕಾರ ರೈತರಿಗೆ ಮಾಡುತ್ತಿರುವ ಅನ್ಯಾಯವನ್ನು ರೈತರಿಗೆ ಮನವರಿಕೆ ಮಾಡಿಕೊಟ್ಟು ರೈತನೇ ಹಸಿರು ಕ್ರಾಂತಿಯೇ ಸರ್ದಾರ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ ಎಂಬ ಮಂತ್ರವನ್ನು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ರೈತನ ಮಗನೇ ಮುಂದಿನ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡುವವರೆಗೂ ಈ ನಿನ್ನ ಹೋರಾಟ ನಿಲ್ಲಿಸಬೇಡ. ನಿನಗೆ ಏನು ಸಹಾಯ ಸಹಕಾರ ಬೇಕು ಅದನ್ನೆಲ್ಲ ನಾವು ಮಾಡುತ್ತೇವೆ.
ಹೌದು ಮೈಲಾರಿ, ಅನ್ಯಾಯವನ್ನು ಅನ್ಯಾಯದಿಂದ ಮೆಟ್ಟಿ ಸೀಳದಾಗಲೇ ಮತ್ತೊಬ್ಬರ ಬದುಕಲು ಸಾಧ್ಯ.
ಸರ್, ಆ ಪಾಪಿಗಳನ್ನು ರಕ್ಷಣೆ ಮಾಡಲು ಅವನ ಸರ್ಕಾರ ಬಂದರೂ ಸರಿ, ಇಲ್ಲ ಆ ಶಿವನೇ ಸಾಕ್ಷಾತ್ ಧರೆಗೆ ಇಳಿದು ಬಂದರೂ ಸರಿ, ಆ ಪಾಪಾತ್ಮರು ವಿಧಾನಸೌಧದಲ್ಲಿ ಹಚ್ಚಿದ ಕರ್ಮದ ದೀಪವನ್ನು ನಾಶ ಮಾಡಿ ಧರ್ಮ ಎಂಬ ಹಸಿರು ರೈತನ ಹಸಿರು ದೀಪವನ್ನು ಹಚ್ಚಿಸುತ್ತೇನೆ ಸರ್.
ಮೈಲಾರಿ, ನಿನ್ನ ಹೋರಾಟಕ್ಕೆ ನಾನು ಕೃಷ್ಣನ್ ತರ ಸಪೋರ್ಟ್ ಮಾಡ್ತೀನಿ. ನೀನು ಅರ್ಜುನಂತೆ ಮುನ್ನುಗ್ಗು. ಈ ಬಡವ ಬೀಸಿದ ಕೊಡ್ಲಿಂದ ಅವರ ರುಂಡ ತೆಗಿಲೇಬೇಕು.
ಹೌದು ತಮ್ಮ, ಆ ದೇವೇಂದ್ರ ನಮ್ಮ ಮನೆತನದ ಮೇಲೆ ಬೀಸಿರುವ ಗಾಳಿ ಅಂತಿಂತದಲ್ಲಪ್ಪ. ಬಂಗಾರದಂತ ನನ್ನ ಹೆಂಡತಿಯ ಶೀಲವನ್ನೇ ಹಾಳು ಮಾಡಿದ ಕ್ರೂರ ಜಂತು. ನನಗೆ ಬೆಲ್ಲದಂತ ಮಾತನ್ನು ಹೇಳಿ ನನ್ನ ಅರ್ಧ ಆಸ್ತಿಯನ್ನು ಅವನಂತೆ ಮಾಡಿಕೊಂಡ ನಯವಂಚಕ. ಅಷ್ಟೇ ಅಲ್ಲ, ಸಾಗರನ ಕಿವಿಯಲ್ಲಿ ಇಲ್ಲ ಸಲ್ಲದ ಪುಂಗಿಯ ನಾದವನ್ನು ಊದಿ ಅವನಿಂದಲೇ ನಮ್ಮ ಬಂಗಾರದಂತ ಕುಟುಂಬವನ್ನು ಚಿತ್ರ ಚಿತ್ರ ಮಾಡಿದ ಕ್ರೂರ ಜಂತು.
ಮೈಲಾರಿ, ಮೈಲಾರಿ, ಹಿಂದಿಂದೆಲ್ಲಾನು ಮರೆತು ರಾಮು ಹೇಳಿದಂತೆ ಕೇಳಲೇಬೇಕು.
ಆಯ್ತು ಸರ್.
ನಡೆಯರಿ.
ಭಾವ ಎಂಬ ಬೈಲದೊಳಗ, ಭಕ್ತಿ ಎಂಬ ಮಂದಿರದೊಳಗ, ಭಾವ.